Hi friends, welcome back to Preethi Ashu YouTube channel. ನಮ್ಮ ಚಾನಲ್ ಯಾರ್ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸೊ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇದೇ ರೀತಿ ಚೆನ್ನಾಗಿ ಸಪೋರ್ಟ್ ಮಾಡಿ. ಬೇಗ ಬೇಗ ಸಬ್ಸ್ಕ್ರೈಬ್ ಆಗಲಿ, ಹಾಗೆ ಫೋರ್ ತೌಸಂಡ್ ಬೇಗ ಬೇಗ ವಾಚ್ ಅವರ್ ಕಂಪ್ಲೀಟ್ ಆಗಲಿ ಅಂದ್ಕೊತೀನಿ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನನ್ನ ಮಗಳು ಊರಿಗೆ ಕಳಿಸಿದ್ದೀನಿ. ಕಳಿಸೋದೇನೋ ಕಳಿಸಿದ್ದೀನಿ, ಬಟ್ ಇವತ್ತು ತುಂಬ ಬೇಜಾರಾಗ್ತಾಯಿದೆ. ಹಾಗೆ ನನಗೂ ಕೂಡ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದೆ. ಸೊ ನಮ್ಮನೇಲಿ ಬೆಳಗ್ಗೆನೇ ನಮ್ಮ ಮನೆಯವರೇ ಇವತ್ತು ಪರೋಟ ಮತ್ತು ದಾಲ್ ಸಾರು ಮಾಡಿದರು. ಸೊ ಪರೋಟ ತಿಂತಾಯಿದ್ರು. ನಮ್ಮ ಗುಂಡುನೂ ಕೂಡ ಅವಾಗಷ್ಟೇ ಎದ್ದು ಆಟ ಆಡ್ತಾಯಿದ್ದ. ಸೊ ಅವರು ಕೂಡ ತಿನ್ನಿಸ್ತಾ ಇದ್ದ. ಅವ್ರು ತಿನ್ನೋದು ನೋಡಿಬಿಟ್ಟು ಅವನು ಕೂಡ ತಿನ್ನೋಕೆ ತಾರು ಹೊಡಿತಾ ಇದ್ದ. ಹಾಗೆ ಅವನಿಗೂ ಕೂಡ ಚೂರು ಕೊಟ್ಟರು, ತಿಂತಾ ಇದ್ದಾನೆ. ಸೊ ನಾವೇನು ತಿಂತೀವಿ, ನಮ್ಮ ಮಗುಗೂ ಅದೇ ಕೊಟ್ಟರೆ ಅವಕ್ಕೂ ಕೂಡ ಸ್ವಲ್ಪ ಅಗಿಯೋದೆಲ್ಲ ಅಭ್ಯಾಸ ಆಗುತ್ತೆ ತಿನ್ನೋಕ್ಕೆ. ಸೊ ಅವನು ಕೂಡ ತಿಂದ. ಹಾಗೆ ನಮ್ಮ ಮನೆಯವ್ರು ಸ್ನಾನ ಮಾಡಿಸ್ತಾಯಿದ್ರು. ನನ್ನ ಕೈಲಂತೂ ತುಂಬ ಸುಸ್ತಾಗೋ ಕಾರಣದಿಂದ ನನಗೆ ಮಾಡ್ಸೋಕ್ಕಾಗಲಿಲ್ಲ. ಹಾಗಾಗಿ ಅವರೇ ಸ್ನಾನ ಮಾಡಿಸಿದ್ರು. ಸ್ನಾನ ಮಾಡಿಸಿ ಮೈ ಒರೆಸ್ಕೊಂಡು ಬಿಸಿಲಲ್ಲಿ ನಿಂತ್ಕೊಂಡಿದ್ರು. ನೋಡಿ, ಈ ರೀತಿ ಬಿಸಿಲು ಕಾಯಿಸೋದ್ರಿಂದ ಮಕ್ಳಿಗೂ ಕೂಡ ಈ ಬಿಸಿಲಿಗೆ ಸ್ವಲ್ಪ ನಿದ್ದೆ ಆಗೇ ಬರುತ್ತೆ, ಬಿಸಿ ಬಿಸಿ ನೀರು ಇಟ್ಕೊಂಡು ಸ್ನಾನ ಮಾಡ್ಕೊಂಡಾಗ. ಸೊ ಬೇಕಾದ್ರೆ ಅದು ನೀವು ಟ್ರೈ ಮಾಡಿ ನೋಡಿ. ನನಗಂತೂ ಅದೇ ರೀತಿ ಆಗೋದು. ಸ್ವಲ್ಪ ಸ್ನಾನ ಮಾಡಿ ಬಿಸಿಲಲ್ಲಿ ಕೂತ್ಕೊಂತು ಅಂದರೆ ನಿದ್ದೆ ಎಳೆಯುತ್ತೆ. ಇವನಿಗೂ ತ ಇದೇ ರೀತಿ ಮಾಡೋದು ನಾನು. ಸ್ವಲ್ಪ ಬಿಸಿಲಿತ್ತು ಅಂದರೆ ಈ ರೀತಿ ಹೊರಗಡೆ ಕರ್ಕೊಬಂದು ಬಿಸಿಲು ಕಾಯಿಸ್ತೀನಿ. ಆವಾಗ ಚೆನ್ನಾಗಿ ನಿದ್ದೆ ಮಾಡ್ತಾನೆ ಒಂದೆರಡು ಅವರು. ಸೊ ಅವನು ನಮ್ಮ ಮನೆಯವರೇ ರೆಡಿ ಮಾಡಿ ಮಲಗಿಸಿದ್ರು. ಮಲಗಿಸಾದ್ಮೇಲೆ ನನ್ನ ತಂಗಿ ಕರ್ಕೊಬಂದ್ಬಿಟ್ಟು ನನ್ನ ತಲೆಗೆ ಎಣ್ಣೆ ಹಚ್ಚುತ್ತಾ ಇದ್ದಾಳೆ. ಸೊ ಬೆಳ್ಳುಳ್ಳಿ ಮತ್ತು ಕೊಬ್ಬರಿ ಎಣ್ಣೆ ಚೆನ್ನಾಗಿ ಕಾಯಿಸ್ಬಿಟ್ಟು ಎಣ್ಣೆ ಹಚ್ಚುತ್ತಾ ಇದ್ದಾಳೆ. ನನಗಂತೂ ತುಂಬ ಕೋಲ್ಡ್ ಆಗಿಬಿಟ್ಟಿದೆ, ಅವಳಿಗೂ ಕೂಡ ಸ್ವಲ್ಪ ಕೋಲ್ಡ್ ಇದೆ. ಆದರೂ ಕೂಡ ನನ್ನಂತೂ ತುಂಬ ಕೇರ್ ಮಾಡ್ತಾಳೆ. ಸೊ ನನಗೆ ಈ ರೀತಿ ನೋಡ್ತಾ ಇದ್ದಿದ್ದು ನಮ್ಮ ಅಜ್ಜಿ ಅಷ್ಟೇ, ಬಟ್ ಅದಾದಮೇಲೆ ಇವಳೇ ಆ ರೀತಿ ಕೇರ್ ಮಾಡೋದು. ಸೊ ನಮ್ಮ ಅಜ್ಜಿನೂ ಕೂಡ ನನ್ನ ನಾನಂದರೆ ಒಂದು ಜೀವ ನಮ್ಮ ಅಜ್ಜಿಗೆ. ಅದು ಕೂಡ ನನಗೊಂಚೂರು ಏನಾದರೂ ಆಯಿತು ಅಂದರೆ ನಾನು ತುಂಬ ಕೇರ್ ಮಾಡೋದು. ಸೊ ಅದೇ ರೀತಿ ನಮ್ಮಮ್ಮನೂ ಅಷ್ಟೇ, ಇವತ್ತೆಲ್ಲ ಅವಳೇ ಮಾಡಿದ್ದಾಳೆ ಕೆಲಸನೂ. ಹಾಗೆ ಎಣ್ಣೆ ಹಚ್ಬಿಟ್ಟು ನನಗೂ ಟಿಫನ್ ಎಲ್ಲ ಹಾಕ್ಕೊಂಡು ಟಿಫನ್ ತಿಂದ್ಕೊಂಡು ಇಬ್ಬರು ಹೊರ್ಗಡೆ ಬಂದು, ಹೊರ್ಗಡೆ ಬಂದಾದಮೇಲೆ ನಾವು ಹಾಗೆ ಸ್ವಲ್ಪ ಶಾಪಿಂಗ್ಗೆ ಅಂತ ಬಂದು ಸ್ವಲ್ಪ ಏನಿಲ್ಲ ತರಕಾರಿ ತೊಗೊಳ್ಳೋಣ ಅಂತ ಬಂದಿದ್ದು. ಬಟ್ ತರಕಾರಿ ತಗೊಳಕ್ಕಾಗಲಿಲ್ಲ, ಇಲ್ಲೆಲ್ಲ ಸ್ವಲ್ಪ ಜಾಸ್ತಿ ರೇಟ್ ಇತ್ತು. ಹಾಗಾಗಿ ನಾವು ಒಂದು ಎಳ್ನೀರು ಕುಡಿಬೇಕಿತ್ತು, ನೋಡೋಣ ಅಂತ ಹೋಗ್ತಾ ಇದ್ದು. ಹಾಗೆ ಈ ಮಾರ್ಟಲ್ಲಿ ಏನಾದ್ರು ಕಮ್ಮಿ ಇದೆಯಾ, ಆಫರ್ಸ್ ಇದೆಯಾ ಅಂತ ನೋಡಿದ್ದು, ಏನೂ ಆಫರ್ಸ್ ಇರಲಿಲ್ಲ. ಸೊ ಎಲ್ಲ ಜಾಸ್ತಿ ರೇಟ್ ಇತ್ತು. ಹಾಗಾಗಿ ಏನೂ ತೊಗೊಳ್ಳಿಲ್ಲ ನಾನು. ಸ್ವಲ್ಪ ನಿವ್ಯಾ ಲಿಪ್ ಬಾಮ್ ಒಂದು ತೊಗೊಂಡೆ, ಬೇರೆ ಏನೂ ತೊಗೊಳ್ಳಿಲ್ಲ.
ಸೊ ಇಲ್ಲಿ ಕಂಪೇರ್ ಮಾಡಿದರೆ ಕೆಲವೊಂದು ಟೈಮು ಫ್ಲಿಪ್ಕಾರ್ಟು ಆನ್ಲೈನಲ್ಲೇ ಸ್ವಲ್ಪ ಕಮ್ಮಿ ರೇಟ್ ಇರುತ್ತೆ. ಸೊ ಒಂದ್ಸಲ ಆನ್ಲೈನಲ್ಲಿ ಚೆಕ್ ಮಾಡಿ, ಚೆಕ್ ಮಾಡಿಬಿಟ್ಟು ಏನೇ ಒಂದಾದರೂ ಪರ್ಚೇಸ್ ಮಾಡಿ. ಸೊ ಅದಾದಮೇಲೆ ಎಳ್ನೀರು ಕುಡಿಯೋಣ ಅಂತ ಬಂದಿದ್ದು. ಎಳ್ನೀರಿಗೆ ಸ್ವಲ್ಪ ಗ್ಲುಕೋಸ್ ಪೌಡರ್ ಹಾಕೊಂಡು ಕುಡಿತಾ ಇದ್ದೀವಿ. ಯಾಕೆಂದರೆ ನನಗಂತೂ ತುಂಬ ಸುಸ್ತಾಗ್ತಾಯಿತ್ತು ಈ ಬಿಸಿಲಿಗೂ ಅದಕ್ಕೂ ಹೊರಗಡೆ ಬಂದಮೇಲೆ. ಸೊ ಹಾಗೆ ಎಳ್ನೀರು ಕುಡಿದೆ. ಎಳ್ನೀರು ಕುಡ್ದಾದ್ಮೇಲೆ ಸ್ವಲ್ಪ ಚಿಪ್ಸು ಏನಾದರೂ ಸ್ನ್ಯಾಕ್ಸ್ ತೊಗೊಳೋಣ ಅಂತ ಹೊರಟೆ. ಸೊ ಚಿಪ್ಸು ಎಲ್ಲವ ತಗೊಂಡು ನಾವು ಕೂಡ ಮನೆ ಕಡೆ ಬರ್ತಾ ಇರ್ಬೇಕಾದ್ರೆ ಒಂದು ಇಲ್ಲೇ ಪಕ್ಕದಲ್ಲಿ ನರ್ಸರಿ ಇತ್ತು. ಆ ನರ್ಸರಿಲಿ ನನಗೂ ಸ್ವಲ್ಪ ಗಿಡಗಳು ಬೇಕಿತ್ತು. ಬಟ್ ನನಗೆ ಲೈಕ್ ಆಗೋವಂಥವೇನು ಅಷ್ಟು ಯಾವೂ ಇರಲಿಲ್ಲ, ಬರೀ ಶೋ ಗಿಡಗಳಿದ್ದು. ಯಾಕೆಂದರೆ ನನಗೆ ಪಾಪುಗೆ ಈ ದೊಡ್ಡ ಪತ್ರೆ ಅವೆಲ್ಲ ಬೇ ಯೂಸ್ ಆಗೋವಂಥವು ಅಂಥವೇನು ಅಷ್ಟು ಇರಲಿಲ್ಲ. ಸೊ ಹಾಗಾಗಿ ನಾನೊಂದು ಎರಡು ತುಳಸಿ ಗಿಡ ತೊಗೊಬಂದೆ. ಆ ತುಳಸಿ ಗಿಡಕ್ಕೆ ಒಂದೊಂದಕ್ಕೆ ಎಪ್ಪೆಪ್ಪತ್ತು ರೂಪಾಯಿ ಹಾಕಿದ್ದಾನೆ. ತುಂಬ ಕಾಸ್ಟ್ಲಿ ಇಲ್ಲಂತೂ ಎಲ್ಲದೂ. ನೋಡಿ, ಈ ಪುಟ್ಟ ಪುಟಾಣಿ ಗಿಡಕ್ಕೆ ಎಪ್ಪತ್ತು ರೂಪಾಯಿ ತಗೊಂಡ ಅವನು. ಸೊ ಹಾಗೆಯೇ ಸ್ವಲ್ಪ ಪೊಟೊಟೊ ಚಿಪ್ಸು ಮತ್ತು ಬಾಳೆಕಾಯಿ ಚಿಪ್ಸು ಮತ್ತು ಇನ್ನೊಂದು ಪೊಟೊಟೊ. ಈ ಖಾರ ಚಿಪ್ಸ್ ಅಂತೂ ನನ್ನ ತಂಗಿಗೆ ತುಂಬ ಇಷ್ಟ. ನಾನು ಎಲ್ಲೋದ್ರೂ ಅದು ತೊಗೊಬರ್ತೀವಿ. ಸೊ ಅವಳು ಕೂಡ ಅದೊಂದು ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಡ್ಳು. ಮತ್ತು ಹಾಗೆ ಪರೋಟ, ಸೌತೆಕಾಯಿ ಮತ್ತು ಸ್ವಲ್ಪ ಕಲ್ಲಂಗಡಿ ಹಣ್ಣು ಅವಳು ಕೂಡ ತಗೊಂಡೋದ್ಲು. ಅವಳು ಬರೋ ಹೊತ್ತಿಗೆ ಹತ್ತುವರೆ ಹನ್ನೊಂದು ಗಂಟೆ ಆಗುತ್ತೆ ನೈಟ್ ಟೈಮು. ಸೊ ಹಾಗಾಗಿ ಮತ್ತೆ ಮೂರು ಗಂಟೆ ನಾಲ್ಕು ಗಂಟೆ ಹಂಗೆ ಊಟ ಮಾಡ್ಕೊಳಕ್ಕೆ ತೊಗೊಂಡು ಹೋಗ್ತಾಳೆ, ಅವಳಿಗೆ ಆಫ್ಟರ್ನೂನ್ ಡ್ಯೂಟಿ ಇರೋದ್ರಿಂದ. ಹಾಗೆ ಗುಂಡು ಸ್ವಲ್ಪ ಹೊತ್ತು ಆಟ ಆಡಿಸಿದ್ಲು. ರೆಡಿ ಆಗಿಬಿಟ್ಟು ಒಂದು ಅರ್ಧ ಗಂಟೆನಾದ್ರು ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಿಬಿಟ್ಟೆ ಅವಳು ಡ್ಯೂಟಿಗೆ ಹೋಗೋದು. ಸೊ ಹಂಗೆ ಇವತ್ತು ಕೂಡ ಆಟ ಆಡಿಸ್ತಾ ಇದ್ಲು. ಅವನಿಗೂ ಕೂಡ ಈ ಥರ ಎಲ್ಲಿಗಾರು ಹೊರಟ್ರೆ ನನಗೆ ಕರ್ಕೊಂಡು ಹೋಗ್ತಾರೆ ಅನ್ನೋ ಖುಷೀಲಿ ಆಟ ಆಡ್ತಾನೆ. ಸೊ ತುಂಬ ಅವ್ರ ಅಕ್ಕನ ಮಿಸ್ ಮಾಡ್ಕೊತಾ ಇದ್ದ. ಯಾವ ರೀತಿ ಎಲ್ಲ ಮಿಸ್ ಮಾಡ್ಕೊಂತ ನೀವೇ ನೋಡಿ.
ಹ್ಞೂ ತಿನ್ನಲ್ಲ. ಹ್ಞೂ ಕದ ಮುಂಡೆ ಕದ ಮುಂಡೆ ಕದ ಮುಂಡೆ ಗುಂಡ
ಬಾಯ್ ಮಾಡು ಗುಂಡು, ಬಾಯ್
ಗುಂಡ ಬಾಯ್.
ಬಾಯ್.
ಖರ್ಚು ಗುಂಡ ಐತಿ ಅಕ್ಕ, ಬಾ ಐತಿ ಅಕ್ಕ, ಬಾ ಗುಂಡ ಬಾ ಕರಿ ಬೋಲಾ ಬೋಲಾ ಆವ ಅಕ್ಕ ಇತಿ ಅಕ್ಕ
ಗುಂಡು ಅಕ್ಕ ಎಲ್ಲಿ?
ಏ
ಅಕ್ಕ ಕರಿ ಅಕ್ಕನ.
ಬಾ ಅಕ್ಕ ಬಾ ಬಾ ಅಕ್ಕ ಬಾ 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 ಗುಂಡ ಅಕ್ಕ ಅಕ್ಕ ಕರಿ ಇತಿ ಅಕ್ಕ ಇದು.
ನೋಡಿ ಫ್ರೆಂಡ್ಸ್, ಅವನಿಗೆ ಇವತ್ತು ಆಟ ಆಡೋಕೆ ಅಕ್ಕ ಇಲ್ಲ, ಯಾರೂ ಇಲ್ಲ, ನನಗೂ ಹುಷಾರಿಲ್ಲ. ನನ್ನ ಜೊತೆನೇ ಯಾವ ರೀತಿ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದಾನೆ ನೀವೇ ನೋಡಿ. ಸೊ ನಾನು ಮಲಗಿದರೆ ಅವನು ಕೂಡ ಬಂದು ಪಕ್ಕದಲ್ಲಿ ಮಲ್ಕೊಂಡು ಒಬ್ಬನೇ ಆಟ ಆಡ್ತಾ ಇದ್ದಾನೆ. ಸೊ ನನ್ನ ಮಕ್ಕಳಿಗೆ ನನಗೆ ಏನು ಬೆಸ್ಟ್ ಗಿಫ್ಟ್ ನನಗೆ ಸಿಕ್ಕಿರೋದಂದರೆ ನನ್ನ ಇಬ್ಬರು ಮಕ್ಕಳು ಅಂತಲೇ ಹೇಳ್ಬೋದು. ಅವಳು ಇದೇ ರೀತಿ ಚಿಕ್ಕ ವಯಸ್ಸಲ್ಲಿ ಇದೇ ರೀತಿ ಇರೋಳು ನನ್ನ ಜೊತೆ ಆಟ ಆಡಿಕೊಂಡು. ಸೊ ಇವನು ಕೂಡ ಅದೇ ರೀತಿ ಇರ್ತಾನೆ. ಸೊ ಈ ಥರ ಮಕ್ಕಳು ನೋಡೋಕ್ಕೆ ಒಂಥರ ಖುಷಿ. ಎಷ್ಟೇ ಹುಷಾರಿಲ್ಲ ಅಂದರೂ ಈ ರೀತಿ ಇರೋದೇ ತುಂಬ ಖುಷಿಯಾಗುತ್ತೆ. ಅಪ್ಪ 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 ಜೋಜೋ. ನೀವು ನಿಮ್ಮ ಮಕ್ಳ ಜೊತೆ ಯಾವ ರೀತಿ ನಿಮ್ಮ ಬಾಂಡಿಂಗ್ ಇರುತ್ತೆ ಅನ್ನೋದು ಕಮೆಂಟಲ್ಲಿ ತಿಳಿಸಿ. ಸೊ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದಂತೂ ಪ್ಲೀಸ್ ಯಾರೂ ಮರಿಬೇಡಿ. ಇದೇ ರೀತಿ ನಮಗೂ ಕೂಡ ಸಪೋರ್ಟ್ ಮಾಡಿ. Thank you friends.
ಅಯ್ಯೋ ನನ್ನ ಬಂಗಾರ ಬಾ.